ಚಂದು ಆಟ ಆಡಕ್ ಬರ್ತೀನಿ ಕಣಲ್ಲ, ಹೋಗೋಣ ಇಬ್ರಾಳು ಆಟ ಆಡಕ್ಕೆ. ಇವತ್ತು ರಜೆ ಐತೆ ಸ್ಕೂಲಿಗೆ, ಭಾನುವಾರ, ಹೋಗೋಣ ಕಣಲ್ಲ ಅಂತ ನೆನ್ನೆನೆ ಹೇಳಿದ್ದ ಆಟ ಆಡಕ್ಕೆ. ನೀವು ಮಕ ತಕೊಂಡು ಬೇಗ ರೆಡಿ ಆಗಿರುವ, ನಿಮ್ಮ ಅಜ್ಜಿ ಆಚೆ ಕಡೆ ಬರೋಕ್ಕಿಂತ ಮುಂಚೆನೇ ಬೇಗ ಹೋಗ್ಬಿಡೋಣ, ಇಲ್ಲಾಂದ್ರೆ ನಿಮ್ಮ ಅಜ್ಜಿ ಕಳ್ಸಲ್ಲ, ಇಬ್ರಾಳ್ಗೂ ಬೈಯುತ್ತೆ ಅಂತ ಹೇಳಿದ್ದ. ಹ್ಞೂ ಸರಿ ಕಣಪ್ಪ ಆಯ್ತು, ನಾನು ರೆಡಿ ಆಗ್ಬಿಟ್ಟು ಬರ್ತೀನಿ, ಬೇಗ ಕುಂತಿರ್ತೀನಿ, ನೀನು ಬಂದ್ಬಿಡು ಹೋಗ್ಬಿಡೋಣ, ಆಟ ಆಡ್ಕೊಂಡ್ ಬರೋಣ. ಪಕ್ಕದೂರವರು ಕ್ರಿಕೆಟ್ ಆಡಕ್ ಬರ್ತಿದ್ದಾರೆ ನನ್ನ ಫ್ರೆಂಡ್ಸ್ಗಳೆಲ್ಲ. ಹ್ಞೂ ನಮ್ದು ಒಂದ್ ಟೀಮು, ಅವ್ರದ್ದು ಒಂದ್ ಟೀಮು, ಕ್ರಿಕೆಟ್ ಆಡ್ತೀವಿ. ಹ್ಞೂ ಹೋದ್ಸಲಿ ಅವರು ಸೋಲ್ಸ್ ಹೋಗ್ಬಿಟ್ಟಿದ್ದಾರೆ ನಮ್ಗೆ. ಅದಕ್ಕೋಸ್ಕರ ಈ ವಾರ, ಯಾಕಂದ್ರೆ ನಾನು ಹೋದ ವಾರ ಬೇರೆ ಇರಿಲ್ಲ ನೋಡ್ರಿ. ಹ್ಞೂ ನನಗೆ ಜ್ವರ ಬಂದ್ಬಿಟ್ಟು ನಾನು ಕ್ರಿಕೆಟ್ ಆಡಕ್ ಹೋಗಿರಲಿಲ್ಲ, ಅದಕ್ಕೆ ಸೋಲ್ಸ್ಬಿಟ್ಟಿದ್ರು. ಇವತ್ ಏನಾರ ಮಾಡ್ಬಿಟ್ಟು ಸೋಲ್ಸ್ಬೇಕಂತ ನಾನು ಕಾಯ್ಕೊಂಡ್ ಕುಂತಿದೀನಿ. ಈ ನನ್ನ ಮಗ ಚಂದ ಈಟತ್ತಾದ್ರೂ ಬರೋದ್ ಬೇಡವಾ? ಹ್ಞೂ ವಾಗತ್ಲಾಗಿ ಈ ನನ್ನ ಮಗನ್ ನೆಚ್ಕೊಂಡ್ಬಿಟ್ರೆ ಮುಗ್ದೆ ಹೋಯ್ತು ಕತೆ. ಹ್ಮ್ ನಮ್ಮ ಅಜ್ಜಿ ಕೈ ಸಿಗಾಕೊಂಡ್ಬಿಟ್ಟು ಮಕ್ಕ ಉಗಿಸ್ಕೋಬೇಕು. ನಮ್ಮ ಅಜ್ಜಿ ಏನಾರು ನೋಡ್ಬಿಟ್ರೆ ಏನಿಲ್ಲ, ಮತ್ತೆ ಏರಿಕ್ ಬಿಡುತ್ತೆ. ಓ ಬಿಸಿಲಲ್ಲೆಲ್ಲ ಆಟ ಆಡಕ್ಕೆ, ಬಿಸಿಲಲ್ಲಿ ಮಳೆಲೆಲ್ಲ ಆಟ ಆಡ್ಕೊಂಡ್ಬಂದು ಹೋಗಿ ಜ್ವರ ಮಾಡ್ಕೊಂಡಿದ್ಯಾ ಅಂತ ಬಾಯಿ ಬಂದ ಬೈಯುತ್ತೆ. ಅಂತದ್ರಲ್ಲಿ ಏನ್ ಮಾಡೋದಂತ ಗೊತ್ತಾಗ್ತಿಲ್ಲ. ಇವನು ಈಟತ್ತಾದ್ರೂ ಬರ್ಲಿಲ್ವಲ್ಲ ಇವನ್ ಚಂದು. ಆ ಹೌ ಹಾ ಸುನಿಲ, ಇದ್ಯಾಕಪ್ಪ ಹಿಂಗ ಆಚೆ ಕಡೆ ಬಂದ್ಬಿಟ್ಟು ಕಟ್ಟೆ ಮೇಲೆ ಕೂತ್ಕೊಂಡಿದೀಯಾ? ಯಾಕೆ ಏನಾಯ್ತು? ಹಾ ಏನೋ ಯೋಚನೆ ಮಾಡ್ತಿರಂಗಿದೀಯಾ ಒಬ್ನೇ ಕೂತ್ಕೊಂಡ್ಬಿಟ್ಟು? ಯಾಕಪ್ಪ ಆ ತಿಂಡಿ ತಿಂದಿಲ್ಲ ಪಾಪ ನೀನು? ತಿಂಡಿ ತಿಂದಿಯಾ ತಿಂದಿಲ್ವಾ ಇನ್ನು? ಆಗ ನೆನಪು ಮಾಡಿದ ತಕ್ಷಣ ನಮ್ಮ ಅಜ್ಜಿ ಬಂದ್ಬಿಡ್ತೋರೆ. ಹ್ಮ್ ಇವಾಗ ಬಂದ್ಬಿಟ್ಟಿಲ್ಲ, ಆಚೆ ಕಡೆ ಕಟ್ಟೆ ಮೇಲೆ ಕೂತ್ಕೊಂಡ್ಬಿಟ್ರೆ ನಮ್ಮ ಅಜ್ಜಿ ಎಲೆ ಅಡಿಕೆ ಹಾಕೊಂಡು ಇನ್ನು ಮುಗಿದೋಯ್ತು. ಹನ್ನೆರಡು ಗಂಟೆ ಒಂದ್ ಗಂಟೆ ಆದ್ರೆ ಎದ್ದೋಗಲ್ಲ. ಹ್ಮ್ ಆ ಸಾಕಜ್ಜಿ ಅಂತೆ, ನಮ್ ನೇತ್ರಕ್ಕ ಅಂತೆ, ಲಕ್ಷ್ಮಕ್ಕ ಅಂತೆ, ಹ್ಮ್ ಶಾಂತಕ್ಕ ಅಂತೆ, ಎಲ್ಲಾರು ಬಂದ್ಬಿಟ್ಟು ನಮ್ಮ ಅಜ್ಜಿ ಆಚೆ ಕಡೆ ಕುಂತಿದ್ರೆ ಎಲ್ಲಾರು ಬಂದ್ಬಿಟ್ಟು ಮಾತಾಡ್ಕೊಂಡ್ ಕೂತ್ಕೊಂಡ್ಬಿಡ್ತಾರೆ. ಇನ್ನು ಮುಗೀತು, ನಮ್ಮ ಅಜ್ಜಿ ಆಚೆ ಕಡೆ ಎದ್ದೋಗಲ್ಲ, ನಾನ್ ಕ್ರಿಕೆಟ್ ಆಡಕ್ ಹೋಗಲ್ಲ, ಇನ್ ಮುಗೀತು ಬಿಡು. ಹ್ಮ್ ಈ ನನ್ನ ಮಗನ್ ಚಂದ ನೆಚ್ಕೊಂಡ್ಬಿಟ್ಟು ನಾನು ಹಾಳಾಗ್ ಹೋಗ್ಬಿಟ್ಟೆ ಹೋಗು. ಹ್ಮ್ ಇವಾಗ ಕ್ರಿಕೆಟ್ ಆಡಕ್ಕಾಗಲ್ಲ, ಏನು ಮಾಡಕ್ಕಾಗಲ್ಲ. ಹೌ ಏನು ಮಾಡೋದಂತ ಒಂದು ಗೊತ್ತಾಗ್ತಿಲ್ವಲ್ಲ. ಹ್ಮ್ ಏನಾರ ಒಂದ್ ಮಾಡ್ಬೇಕು, ಇಲ್ಲ ಅಂದ್ರೆ ಆಗಲ್ಲ. ಹ್ಮ್ ಒಂದು ವಾರದಿಂದ ಕ್ರಿಕೆಟ್ ಆಡಕ್ ಬೇರೆ ಹೋಗಿಲ್ಲ, ಅದಕ್ಕೂ ಅದಕ್ಕೂ ಒಂಥರ ಆಗ್ತಿದೆ. ಹ್ಮ್ ಯಾವಾಗ ಹೋಗಿ ಕ್ರಿಕೆಟ್ ಆಡೋಣ ಅನಿಸ್ತೈತೆ. ಹ್ಮ್ ನಮ್ ತಾತ ಬಂದ್ರೆ ನಮ್ ತಾತಂಗೆ ಕೇಳ್ತೀನಿ ನೋಡೋಣ, ಅಜ್ಜಿ ಕೇಳಿದ್ರೆ ಏನಿಲ್ಲ ಮತ್ತೆ. ಹ್ಮ್ ಅಪ್ಪಣ ಸುನಿಲ, ಇದ್ಯಾಕಪ್ಪ ಏನ ಮನ್ಸ್ ಮನ್ಸಲ್ಲೇ ಒಬ್ನೇ ಏನೋ ಅನ್ಕೊಂತಿದ್ಯಾ? ಯಾಕೆ ಏನಾಯ್ತು ಹೇಳು? ಆ ಯಾಕಲ್ಲ ಪಾಪ, ಅಮ್ಮಯ್ಯ ಏನಾರ ಬೈತೋ, ಅಪ್ಪಯ್ಯ ಏನಾರ ಬೈತೋ, ಆ ಏನಾರ ದುಡ್ಡು ಗಿಡ್ಡು ಏನಾರ ಬೇಕಿತ್ತಿಲ್ಲ ಪಾಪ? ಅಂಗಡಿ ಮಂತ ಹೋಗ್ಬಿಟ್ಟು ಏನಾರ ತಗೊಂಬರ್ತೀಯ? ಹ್ಮ್ ಬೇಡ ಕಣ್ ಸುಮ್ನಿರಪ್ಪ, ಇವಾಗಿನ್ನು ತಿಂಡಿ ತಿಂದಿಯಾ ಅದ್ ಯಾಕೆ? ಹ್ಮ್ ಅಮ್ಮಿಕಿಂತ ಬೇಕಾದ್ರೆ ನಿಮ್ ತಾತ ಇವತ್ತು ಭಾನುವಾರ ನೋಡು, ಹ್ಮ್ ತಿಪ್ಟೂರಿಗೆ ಹೋಗ್ಬಿಟ್ಟು ಏನಾರ ಕೋಳಿ ಗಿಳಿ ಏನಾರ ಕಟ್ ಮಾಡ್ಸ್ಕೊಂಡ್ ಬರುತ್ತೆ ಸುಮ್ಕಿರು. ಹ್ಮ್ ಇಲ್ಲ ಅಂದ್ರೆ ಆ ಬೇಕ್ರಿಲಿ ಏನಾರ ತರ್ಸ್ಕೊಡ್ತೀನಿ ಸುಮ್ಕಿರು, ನಿನ್ಗೆ ಮೊಟ್ಟೆ ಪಪ್ಸೋ ಚಿಪ್ಸೋ ಏನಾದ್ರು ತಗೊಂಡ್ ತಿನ್ನುವಂತೆ. ಹ್ಮ್ ಏನ್ ಮಾಡೋಣ, ನಿಮ್ ತಾತ ಮೊದ್ಲಿದಾನು ರೂಢಿ ಮಾಡ್ಬಿಟ್ಟೈತೆ, ಅವೆಲ್ಲ ತಿನ್ನಿಸ್ಬಾರ್ದಂತೆ. ಹ್ಮ್ ಎಲ್ಲಾರು ಬೈತಾರೆ, ಹ್ಮ್ ಊಟ ಮಾಡಲ್ಲ ಸರಿಯಾಗಿ, ಮನೆ ಊಟ ಮಾಡಲ್ಲ, ಬರೀ ಕುರುಕ್ ತಿಂಡಿ ಅವು ಇವು ತಿನ್ಸಿ ತಿನ್ಸಿ ರೂಢಿ ಮಾಡ್ಬಿಟ್ಟಿರ ನೀವು ಮೊದ್ಲಿಂದಾನು. ಇವಾಗ ಹುಡ್ಗ ದಪ್ಪ ಆಗಂದ್ರೆ ಎತ್ಲಾಗಿಂದ ಆಗ್ತಾನೆ, ರಾಗಿ ಮುದ್ದೆ ರೊಟ್ಟಿ ಇಂಥವೆಲ್ಲ ತಿನ್ಸಿ ರೂಢಿ ಮಾಡ್ರಿ ಅಂತ ಬೈತಿದ್ದಾರೆ. ಆದ್ರೂ ತರ್ಸ್ಕೊಡ್ತೀನಿ ತಿನ್ನುವಂತೆ, ಸುಮ್ಕಿರು ಹೋಗ್ಲಿ. ಅದೇ ಯಾಕೆ ಯೋಚನೆ ಮಾಡ್ಕೊಂಡ್ ಕುಂತಿದೀಯ?
ಯಾ ನಿಲ್ಕೊಂಡು ಸುಮ್ನಿರಜ್ಜಿ, ನನ್ಗೇನು ಏನ್ ಬೇಡ. ನನಗೆ ಕೆಮ್ಮೆಲ್ಲ ಬರ್ತೈತೆ, ಕೆಮ್ಮು ನೆಗಡಿ ಎಲ್ಲ ಆಗಿತ್ತು ನೋಡು. ಅವತ್ತಿಂದ ಏನ್ ತಿನ್ನಕ್ ಹೋಗ್ತಿಲ್ಲ ಅಂಗಡಿ ಐಟಮ್ ಎಣ್ಣೆಲೆಲ್ಲ ಕರ್ದಿರ್ತಾರ ನೋಡು, ಅದಕ್ಕೆ ಬೇಡ ಸುಮ್ನಿರಜ್ಜಿ, ನನ್ಗೇನು ಬೇಡ, ಸುಮ್ಕಿರು, ನೀನ್ ಕೊಡ್ಸಕ್ ಹೋಗ್ಬೇಡ. ನೀನ್ ಹೇಳಿದೆಲ್ಲ ಮಾತ್ ಕೇಳ್ತೀನಿ ಕಣಜ್ಜಿ. ಹ್ಮ್, ನೀನ್ ಏನ್ ಬೈದ್ರುನು ನಾನು ಏನ್ ಹೇಳಿರುನು ಸುಮ್ಕೆ ನೀ ಮಾತ್ ಕೇಳ್ತೀನಿ. ಹ್ಮ್, ನಾನು ಹಠ ಮಾಡಲ್ಲ ಕಣಜ್ಜಿ, ನೀನ್ ಹೇಳಿದ್ ಮಾತ್ ಕೇಳೇ ಕೇಳ್ತೀನಿ, ಸುಮ್ಕಿರು. ಲೇ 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 ನೋಡ್ದೇನ್ರಪ್ಪ ನನ್ನ ಮೊಮ್ಮಗು ನಾವು ಅಲ್ಲ ಹೇಳಿದ ತಕ್ಷಣ ನೀನು ನಮ್ಮ ಹುಡ್ಗ ಹ್ಮ್ ಹಿಂಗ್ ಮಾತ್ ಕೇಳ್ತಿದ್ದಾನಲ್ಲ, ಏನ್ ಸಮಾಚಾರ ಅಂತ ಗೊತ್ತಾಗ್ತಿಲ್ವಲ್ಲ. ದುಡ್ಡು ಕೊಡ್ತೀನಿ ಕಡ್ಲ ಪಾಪ, ಏನಾರ ತರ್ಸ್ಕೊಡ್ತೀನಿ ಅಂದ್ರೂ ಬೇಡ ಕಣಜ್ಜಿ ಅಂತ ಹೇಳ್ತಿದ್ದಾನಲ್ಲ ಇವತ್ತು, ಏನ್ ಸಮಾಚಾರ ಅಂತ ಒಂದು ಗೊತ್ತಾಗ್ತಿಲ್ವಲ್ಲ ನನಗೆ. ಹಾ ಪಾಪಣ್ಣ, ಯಾಕಪ್ಪ ಎಲ್ಲಾರ ಹೋಗ್ಬೇಕಿತ್ತ? <laughs> ಎಲ್ಲೂ ಇಲ್ ಕಣಜಿ. ಹ್ಮ್, ಎಲ್ಲೂ ಇಲ್ಲ ಅದೇ. ಹ್ಮ್, ಎಲ್ಲೂ ಇಲ್ ಕಣ, ಸುಮ್ನಿರು. ಹ್ಮ್, ಏನಂದ್ರೆ ಅದೇ ಹ್ಮ್ ಒಂದು ವಾರದಿಂದ ನನ್ಗೆ ಜ್ವರ ಬೇರೆ ಬಂದಿತ್ತು ನೋಡು, ಎಲ್ಲೂ ಆಟ ಆಡಕ್ ಕಳ್ಸಿರಲ್ವಲ್ಲ ಅಜ್ಜಿ. ಅಜಯ್ ಇವತ್ತೇನು ಬಿಸ್ಲೇನಿಲ್ ಕಣಜಿ, ಇನ್ನು ಮೋಡ ಮೋಡ ಐತೆ ನೋಡು. ಹ್ಮ್, ತಂಪಾಗೈತೆ ಕಣಜಿ ವಾತಾವರಣ. ಇವಾಗಿನ್ನು ತಿಂಡಿ ತಿಂದಿನ್ ಕಣಜಿ. ನನ್ ಫ್ರೆಂಡ್ಸ್ಗಳೆಲ್ಲ ಕ್ರಿಕೆಟ್ ಆಡಕ್ ಹೋಗ್ತಿದಾರೆ ಕಣಜಿ, ಅದಕ್ಕೆ ಹೋಗ್ಬಿಟ್ಟು ನಾನು ಒಂದೇ ಒಂದ್ ಮ್ಯಾಚ್ ಕಣಜಿ, ಜಾಸ್ತಿ ಏನಿಲ್ಲ ಕಣಜಿ. ಅಜಿ ಅಜ್ಜಿ ಒಂದೇ ಒಂದ್ ಮ್ಯಾಚ್, ಒಂದೊಂದು ನಾಲ್ಕ್ ನಾಲ್ಕು ಓವರ್ ಆಡಿಸ್ತಾರಷ್ಟೇ ಕಣಜಿ. ಹ್ಮ್, ಹಿಂಗ್ ಹೋಗಿ ಹಿಂಗ್ ರಪ್ಪನ ಹೋಗಿ ಹಿಂಗ್ ಆಟ ಆಡ್ಕೊಂಡು ಹಿಂಗ್ ಬಂದ್ಬಿಡ್ತೀನಿ ಕಣಜಿ. ಅಜಯ್ ಪ್ಲೀಸ್ ಕಣಜಿ, ಕಳ್ಸ್ಕೊಡಜಿ. ಎಂದ ಅಂದೆ? ಇನ್ನೊಂದ್ಸರಿ ಹೇಳು, ಆಟ ಆಡಕ್ ಹೋಗ್ತೀಯಾ? ಏನಿಲ್ಲ ನೋಡು, ತೆಗೆದು ಏರಿಕ್ ಬಿಡ್ತೀನಿ ಇವಾಗ. ಓಹೋ, ಹೊಟ್ಟೆ ತುಂಬಾ ತಿಂಡಿ ತಿಂದಿದೀಯಾ? ಏನಾರ ಬೇಕಂದ್ರೆ ಹೇಳು, ತರ್ಸ್ಕೊಡ್ತೀನಿ. ತಿನ್ಕೊಂಡು ಓದ್ಕೊಂಡು ಬರ್ಕೊಂಡು ಮಂತಾವಳೆ ಇಲ್ಲಿ ನೆರಳು ನೆರಳು ಕುಂತಿರ್ಬೇಕು ನೀನು. ಅಲ್ಲಿ ಇಲ್ಲಿ ಹೋದ್ರೆ ನೋಡು ಮತ್ತೆ ಏನಿಲ್ಲ ಮತ್ತೆ. ಹ್ಮ್, ನಾಳೆ ಸೀದಾ ಮೇಷ್ಟ್ರ ತಾವ್ ಬಂದ್ಬಿಡ್ತೀನಿ. ಮೇಷ್ಟ್ರ ತಾವ್ ಬಂದ್ಬಿಟ್ಟು ಹೇಳದೊಂದ್ ಮಾತ್ ಕೇಳಲ್ಲ ಕಣ್ರಿ ಮೇಷ್ಟ್ರ ಇವನು, ಇವನ್ ಅವತಾರಗಳು ಜಾಸ್ತಿ ಆಗ್ಬಿಟ್ಟಿದಾವೆ. ಹ್ಮ್ ತಿರ್ಗ್ಸೆಲ್ಲ ಮಾತಾಡಕ್ ಕಲ್ತಿದ್ದಾನೆ. ದೊಡ್ಡವ್ರಿಗೆ ಒಂಚೂರು ಬೆಲೆ ಕೊಡಲ್ಲ, ಓದ್ಕೊಳಲ್ಲ, ಬರ್ಕೊಳಲ್ಲ, ಟೈಮ್ ಸರಿಯಾಗಿ ಸ್ಕೂಲ್ ಬಿಟ್ರು ಅಲ್ಲಿ ಇಲ್ಲಿ ಆಟ ಆಡ್ಕೊಂಡ್ ಬರೋಕೆಲ್ಲ ಹೋಗ್ತಾನಂತ ಮೇಷ್ಟ್ರ ಮುಂದೆ ಬಂದ್ಬಿಟ್ಟು ನಾಳೆ ಏನಿಲ್ಲ ಚಾಡಿ ಹೇಳ್ತೀನಿ ನೋಡು. ಹ್ಮ್, ಓಹೋ, ಅಣ್ಣನ್ನ ಅಲ್ಲೇ ಆಟ ಆಡಕ್ ಹೊಲ್ಟಾನ ಇವನು. ಹ್ಮ್, ಜ್ವರ ಹುಷಾರಾಗಲ್ಲ, ಒಂದ್ ವಾರ ಆಗಿಲ್ಲ ಏನಿಲ್ಲ. ಹ್ಮ್, ಮುಂದಿನ ವಾರದಿಂದ ಹೋಗುವಂತೆ ಕುಕ್ಕರ್ ಬಡಿ ಸುಮ್ಕೆ ಮನೆ ತ. ಯಾಕಜ್ಜಿ ಹಿಂಗೆಲ್ಲ ಬೈತೀಯ? ಅದೇ ಅದೇ ಚಂದು, ಪ್ರವೀಣ, ಪ್ರದೀಪ, ಉದಯ್ ಎಲ್ಲಾರು ಆಟ ಆಡಕ್ ಹೋಗ್ತಿದಾರೆ ಕಣಜಿ. ನಾನೇನಜ್ಜಿ ಮಾಡಿದೀನಿ ನಿನ್ಗಂತದ್ದು? ಹ್ಮ್ ಅವ್ರಿಗೂ ಕಾಯಿಲೆ ಆಗಿ ಎರಡೇ ದಿವಸಕ್ಕೆ ವಾಸಿ ಆದ್ಮೇಲೆ ಆಟ ಆಡಕ್ ಹೋಗಲ್ವೇನಜ್ಜಿ? ಅಜಯ್, ನನ್ಗೂ ಬೇಜಾರಾಗ್ತೈತ್ ಕಣಜ್ಜಿ, ಪ್ಲೀಸ್ ಕಣಜ್ಜಿ. ಇವತ್ತೇನ್ ಬಿಸ್ಲಿಲ್ಲ ಕಣಜ್ಜಿ. ಅಜಯ್ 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 ಪ್ಲೀಸ್ ಕಣಜ್ಜಿ, ಒಂದೇ ಒಂದ್ ಆಟ ಹಿಂಗ್ ಹೋಗಿ ಹಿಂಗ್ ಬಂದ್ಬಿಡ್ತೀನಿ ಕಣಜ್ಜಿ, ಪ್ಲೀಸ್ ಕಣಜ್ಜಿ, ಕಳ್ಸ್ಕೊಡಜ್ಜಿ. ನನ್ನ ಮಗ ಚಂದನಿಂದಾನೇ ಆಗಿದ್ದು. ಬೇಗ ಬಂದಿದ್ರೆ ಹೆಂಗ ಆಟ ಆಡ್ಕೊಂಬರಕ್ ಹೋಗ್ತಿದ್ದೆ ತಾನೆ. ಆ ನನ್ ಮಗನ್ ಕಾಯ್ಕೊಂಡ್ ಕೂತ್ಕೊಂಡ್ಬಿಟ್ಟು ಅಲ್ಲ ನಮ್ಮ ಅಜ್ಜಿ ಬಂದ್ಬಿಡ್ತು. ಇವಾಗ ನೋಡಿ ಸಿಗಾಕೊಂಡ್ಬಿಟ್ಟು ನಮ್ಮ ಅಜ್ಜಿ ಎಲ್ಲೂ ಕಳಿಸ್ತಿಲ್ಲ, ಏನ್ ಮಾಡೋಣ? ನಮ್ಮ ಅಜ್ಜಿ ಹಿಡ್ದಿದ್ದೆ ಆಟ ಬಿಡಲ್ಲ ಬಿಡ್ರಿ. ಹ್ಮ್, ಮೇಷತ ಬೇರೆ ಬರ್ತೀನಂತ ಬೇರೆ ಚಾಡಿ ಬೇರೆ ಹೇಳ್ತೈತೆ. ಯಪ್ಪ ಯಾಕೆ ಬೇಕು ಮೇಷದ ಬಂದ್ಬಿಟ್ಟು ಚಾಡಿ ಗಿಡಿ ಹೇಳ್ಬಿಟ್ರೆ ಏನ್ ಮಾಡೋಣ ಮತ್ತೆ? ಹ್ಮ್, ಮೇಷ ಏನಿಲ್ಲ ಬೈತಾರೆ. ಹ್ಮ್, ನಾನ್ ಮೇಷ ತವ ಒಳ್ಳೆಯವನ್ ಅನ್ಸ್ಕೊಂತಿದೀನಿ. ಹ್ಮ್, ಅಜ್ಜಿ ಏನಾರು ಚಾಡಿ ಏನಾರು ಹೇಳ್ಬಿಟ್ರೆ ಮತ್ತೆ ಏನಿಲ್ಲ ಮತ್ತೆ.
ಸವಾಸನ ಬೇಡ ಬಿಡು, ಇನ್ನೇನ್ ಮಾಡಕ್ಕಾಗುತ್ತೆ. ನೋಡೋಣ, ನಮ್ಮ ಅಜ್ಜಿಗೆ ಉಪಾಯ ಮಾಡ್ತೀನಿ ಇನ್ನೊಂದ್ಸಲಿ. ಹ್ಮ್ ಕಳ್ಸಿರೆ ಹ್ಮ್ ಕಳ್ಸ್ಕೊಡ್ಲಿ, ಇನ್ನೇನ್ ಮಾಡೋಣ. ಏ ಅಜ್ಜಿ ಪ್ಲೀಸ್ ಕಣಜ್ಜಿ, ಇವತ್ತು ಒಂದೇ ಒಂದ್ ದಿವಸ ಕಣಜ್ಜಿ, ಅಜ್ಜಿ ಪ್ಲೀಸ್ ಕಣಜ್ಜಿ, ಅಜ್ಜಿ ಎಲ್ಲಾರು ಆಟ ಆಡಕ್ ಹೋಗ್ತಿದಾರೆ ಕಣಜ್ಜಿ, ಒಂದೇ ಒಂದ್ ದಿವಸ ಕಣಜ್ಜಿ. ಹ್ಮ್ ನಾಳೆಯಿಂದ ನೀನ್ ಹೇಳಿದ ಮಾತೆಲ್ಲ ಕೇಳ್ತೀನಿ ಕಣಜ್ಜಿ, ಬೇಗ ಹೇಳ್ತೀನಿ, ಐದ್ ಗಂಟೆಗೆ ಹೇಳ್ತೀನಿ. ಐದ್ ಗಂಟೆಗೆ ಎದ್ಬಿಟ್ಟು ಮನೆ ಕೆಲಸ ಎಲ್ಲ ಮಾಡ್ಕೊಂಡು ನೀರೆಲ್ಲ ಹಿಡಿದ್ಬಿಟ್ಟು ಕಣಜ್ಜಿ, ನಾನು ಮಕ ತಕೊಂಡು ದೇವ್ರ ಪೂಜೆ ಎಲ್ಲ ಮಾಡಿ ತಿಂಡಿ ತಿನ್ಕೊಂಡು ಬೇಗ ಸ್ಕೂಲಿಗೆ ಹೋಗ್ತೀನಿ ಕಣಜ್ಜಿ, ಲೇಟ್ ಮಾಡ್ಕೊಳಲ್ಲ ಕಣಜ್ಜಿ. ಸ್ಕೂಲಿಂದ ಬಂದಾದ್ಮೇಲೆನೂ ಅಷ್ಟೇ ಕಣಜ್ಜಿ, ಎಲ್ಲೂ ಆಟ ಆಡಕ್ ಹೋಗಲ್ಲ ಕಣಜ್ಜಿ. ಸೀದಾ ಮನೆ ಹತ್ರ ಬಂದ್ಬಿಟ್ಟು ಮಕ ತಕೊಂಡು ದೇವ್ರ ಪೂಜೆ ಮಾಡ್ಕೊಂಡು ಓದಕ್ ಕೂತ್ಕೊಂಡಿನಿ ಕಣಜ್ಜಿ. ಅಜ್ಜಿ ಅಜ್ಜಿ ಇವತ್ತು ಒಂದೇ ಒಂದ್ ದಿವಸ ಕಳಿಸ್ಕೊಡಜ್ಜಿ ಪ್ಲೀಸ್ ಕಣಜ್ಜಿ. ಹೋದ್ ವಾರ ನಾನು ಹೋಗಿಲ್ಲ ಅಂತ ನನ್ ಟೀಮ್ ಸೋತ್ ಬಿಟ್ಟೈತ್ ಕಣಜ್ಜಿ. ಹ್ಮ್ ನನ್ ಟೀಮಿನ ಪ್ರೆಸ್ಟೀಜ್ ಏನಾಗ್ಬೇಡ, ನೀವು ಗೊತ್ತಾಗಲ್ಲ ಕಣಜ್ಜಿ, ನನ್ ಫ್ರೆಂಡ್ಸ್ಗಳೆಲ್ಲ ಆಡ್ಕೊಡ್ತಾರೆ. ಅಜ್ಜಿ ಅಜ್ಜಿ ಪ್ಲೀಸ್ ಕಣಜ್ಜಿ, ಇವತ್ತು ಒಂದೇ ಒಂದ್ ದಿವಸ ಕಳಿಸ್ಕೊಡಜ್ಜಿ. ನೋಡು ನೋಡು ನೀನ್ ಮಾತಾಡೋ ನೋಡು, ಅಬ್ಬಬ್ಬಬ್ಬ ಅದೇನು ಹೊಟ್ಟೆ ಉರಿಯೋ ಮಾತಾಡ್ತೀಯೋ ಏನೋ. ಅದಕ್ಕೆ ನಿನ್ ಮೇಲೆ ನನಗೆ ಆಗೋವಷ್ಟು ಕೋಪ ಬರೋದು ನನ್ ಕರೆ ಬಂಗಾರಿ ಮೇಲೆ. ಹೋಗತ್ಲಾಗಿ ಅದೇನ್ ಹುಡುಗ ಆಗಿದೆಯೋ ಏನಾತ್ಲಾಗಿ, ಆಟ ಆಟ ಆಟ. ಹ್ಮ್ ಹ್ಮ್ ಯಾವಾಗ ನೋಡು ಬರೀ ತಿನ್ನಿ, ಹೊಟ್ಟೆ ತುಂಬಾ ತಿಂಡಿ ತಿನ್ನಲ್ಲ, ಹೊಟ್ಟೆ ತುಂಬಾ ಊಟ ಮಾಡಲ್ಲ, ಮಾತೆತ್ತಿರ ಆಟ ಆಡಕ್ ಹೋಗ್ತೀನಿ ಹೋಗ್ತೀನಿ ಕಣಜ್ಜಿ, ಆಟ ಆಡಕ್ ಹೋಗ್ತೀನಿ ಕಣಜ್ಜಿ, ಕಳ್ಸ್ಕೊಡಜ್ಜಿ, ಇದೇ ಆಯ್ತು. ಹ್ಮ್ ಆ ಬಿಸ್ಲಲ್ಲಿ ಅಲ್ಲಿ ಇಲ್ಲಿ ಆಟಾಡಿ ಆಟಾಡಿ ಮಕ ಒಂಥರ ನೋಡು ಎಷ್ಟು ಸಣ್ಣಾಗಿ ಮಾಡ್ಕೊಂಡಿದ್ದಾನೆ ಮಕ ಮಾಡ್ಕೊಂಡಿರೋದು ಯಾವಾಗತ್ಲಾಗಿ. ಹ್ಮ್ ನಿನ್ಗೆ ಒಳ್ಳೇದು ಕೇಳಿದ್ರೆ ನೀನು ಮಾತ್ ಕೇಳೋನಲ್ಲ ಹುಡ್ಗ ನೀನು. ಹ್ಮ್ ನನಗೂ ಹೇಳಿ ಹೇಳಿ ಸಾಕಾಗಿ ಹೋಗ್ಬಿಟ್ಟೈತತ್ಲಾಗಿ. ಹ್ಮ್ ನಿಂದು ನಿನ್ ತಾಳ್ ತಕ್ಕಂತೆ ನಿನ್ ತಾತ ಅರ್ಧ ಕುಣಿಯುತ್ತೆ. ಹ್ಮ್ ಹ್ಮ್ ಬಿಡೆ ಮೊಮ್ಮಗ ಹೋಗ್ಲಿ, ಹ್ಮ್ ಸಣ್ಣವನು ಆಟ ಆಡ್ಕೊಂಡ್ ಬರ್ಲಿ ಬಿಡೆ ಅಂತ ಹೇಳಿ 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 ಅವಜ್ಜನ್ ದರದ ಉಬ್ಬು ನಿನ್ಗೆ. ಹ್ಮ್ ಸರಿ ಕಣ ಆಯ್ತು ಬಿಡು, ಕಳ್ಸ್ಕೊಡ್ತೀನಿ, ಹೋಗಿ ಆಟ ಆಡ್ಕೊಂಡ್ ಬರುವಂತೆ. ಹ್ಮ್ ಒಂದ್ ಕೆಲಸ ಮಾಡು, ತಗ ಇಲ್ಲಿ ಒಂದ್ ಹತ್ತು ರೂಪಾಯಿಂದ ಎಲೆ, ಒಂದ್ ಹತ್ತು ರೂಪಾಯಿಂದ ಅಡ್ಕೆ ತಗೊಂಬ. ಹ್ಮ್ ನಿಮ್ ತಾತಂಗೆ ಮೊನ್ನೆ ಹೋಗ್ಬಿಟ್ಟು ಸಂತೆಲಿ ಎಲೆ ಅಡ್ಕೆ ತಗೊಂಬ ರಜಾ ಅಂತ ಹೇಳಿದೀನಿ, ಅಲ್ಲೇ ಮರ್ತೆ ಬಂದ್ಬಿಟ್ಟೈತೆ. ಹ್ಮ್ ಏನ್ ಮಾಡೋಣ, ಎಲೆ ಅಡ್ಕೆ ಹಾಕಬೇಕು, ತಿಂಡಿ ತಿಂದಿದೀನಿ, ಹೊಡೋಗಿಲ್ಲಿ ಹೋಗ್ ತಗೊಂಬಂದ್ ಕೊಡು. ಕೊಟ್ಬಿಟ್ಟು ನೀನು ಒಂದ್ ಗಳಿಗೆ ಆಟ ಆಡ್ಕೊಂಡು ರಪ್ಪನೋಗ್ ರಪ್ಪನ ಬರ್ಬೇಕು. ಹಾ ಕಳ್ಸ್ಕೊಟ್ಟಿದ್ದೀನಂತ ನೀನು ಹೋಗ್ಬಿಟ್ಟು ಗಡ್ ನೀನು ಇವಾಗ ಹೋದ್ರೆ ಮಧ್ಯಾಹ್ನಕ್ಕೆ ಬರೋದು, ಸಂಜೆ ಬರೋದು, ಏನಾರ ಮಾಡ್ದೆ ಗಿಡದೆ ಅಂದ್ರೆ ಏನಿಲ್ಲ ನೋಡು, ಅಲ್ಲೇ ಹುಡ್ಕೊಂಡ್ ಬರ್ತೀನಿ. ಹ್ಮ್
ಏನೇ ಯಾಕೆ ಯಾಕೆ ಆ ಹುಡ್ಗ ಒಂಥರ ಕಣ್ಗುಡ್ಡೆ ಎಲ್ಲ ಒಂಥರ ತಿರ್ಸ್ಕೊಂಡು ಹಿಂಗ್ ಕುಂತಾನೆ? ಪಾಪಣ್ಣ, ಇದ್ಯಾಕಲ್ಲ ಹಿಂಗ್ ಕುಂತಿದ್ಯಾ? ಯಾಕೋ ಯಾಕೇನಾಯ್ತು ಪಾಪ? ಬರ್ಲ ಇಲ್ಲಿ. ಯಾಕಲ್ಲ ಯಾರ ಜೊತೆನಾರ ಜಗಳ ಈಗ್ಲ ಆಡ್ಕೊಂಬಂದೆ ಏನಲ್ಲ? ಹಾ ಯಾಕೆ ಯಾಕೆ ಇವಳೆ ಏನಾಯ್ತೆ ಅವನಿಗೆ? ಏನ್ ಬೇಕಂತೆ ಕೇಳೆ. ಅವನ ಮಕ ಯಾಕೆ ಹಿಂಗ್ ಮಾಡ್ಕೊಂಡಿದ್ದಾನೆ?
ಏನ್ ಇಲ್ಕಣ ಬಾ, ಹ್ಮ್ ಅರ್ಧ ನಿಂದೆ ಅರ್ಧ ಉಬ್ಬು ನಿನ್ ಮೊಮ್ಮಗುಂಗೆ. ಅಲ್ಕಣಜ ಹುಷಾರಾಗಿ, ಜ್ವರ ಹುಷಾರಾಗಿ ಎರಡ್ ಮೂರ್ ದಿವಸ ಆಗಿಲ್ಲ ಇನ್ನು. ಹ್ಮ್ ಆಟ ಅಲ್ಲೇ ಆಟ ಮಾಡ್ಕೊಂಡ್ ಕುಂತಾನೆ. ಇವತ್ತು ಭಾನುವಾರ ಆಯ್ತು ಕಣಜಿ, ಹುಡುಗರೆಲ್ಲ ಕ್ರಿಕೆಟ್ ಆಡಕ್ ಹೋಗ್ತಿದಾರೆ.
ಒಂದೇ ಒಂದು ಆಟ ಹೋಗಿ ಹಿಂಗ್ ರಪ್ಪನು ಹಿಂಗ್ ರಪ್ಪನ್ ಬರ್ತೀನಿ ಕಣಜ್ಜಿ, ಒಂದೇ ಒಂದ್ ಆಟ ಹಿಂಗ್ ಆಡ್ಕೊಂಡ್ ಬಂದ್ಬಿಡ್ತೀನಿ ಕಣಜ್ಜಿ. ಹ್ಮ್ ಬಹಳ ದಿವಸ ಆಯ್ತು ಕಣಜ್ಜಿ ನಾನು ಕ್ರಿಕೆಟ್ ಆಡಕ್ ಹೋಗಿ ಅಂತ. ಹ್ಮ್ ಆಟ ಮಾಡ್ಕೊಂಡ್ ಕುಂತಾನೆ. ನಾನ್ ಬ್ಯಾಡ ಕಣ್ಲ ಪಾಪ, ಬ್ಯಾಡ ಕಣ್ಲ, ಇವತ್ತೊಂದೇ ಒಂದ್ ದಿವಸ ಮುಂದಿನ ವಾರದಿಂದ ಹೋಗುವಂತೆ ಕಣ್, ಸುಮ್ನಿರ್ಲ ಪಾಪ ಅಂತ ಹೇಳಿದ್ರೆ ನೆರಳಲ್ಲಿ ಆಟ ಆಡ್ಕೊಂಡು ನಿನ್ಗೆ ಏನ್ ಬೇಕದು ತಗೊಂಬಂದ್ ಕೊಡ್ತೀವಿ ತಿನ್ಕೊಂಡು, ಅದೇನ್ ಹೋಮ್ ವರ್ಕ್ ಐತೋ ಮಾಡ್ಕೊಂಡು ಕೂತ್ಕೊಳ್ಳ ಪಾಪ ಅಂತ ಹೇಳಿದ್ರೆ ಮಕ ಈಳೆ ಬಿಡ್ಕೊಂಡ್ ಕುಂತಿದ್ದ. ಹ್ಮ್ ಅದಕ್ಕತ್ಲಾಗಿ ಇನ್ನೇನ್ ಮಾಡೋಣ ಅತ್ಲಾಗಿ ಕಳ್ಸ್ಕೊಡ್ತಿದ್ದೀನಿ ಅತ್ಲಾಗ ಆಟ ಆಡ್ಕೊಂಡ್ ಬರ್ಲಿ ಅಂತ. ಹ್ಮ್
ಅಲ್ಕಣೆ, ಆ ಹುಡುಗ ಆಟ ಆಡೋ ವಯಸ್ಸಿನ ಹುಡುಗಂಗೆ ನೀನು ಜ್ವರ ಬರ್ತೈತೆ, ಕೆಮ್ಮು ಬರುತ್ತೆ, ನೆಗಡೆ ಬರುತ್ತೆ ಅಂತ ನೀನು ವಾರಂಗಟ್ಲೆ ಮಂತಾವ ಉಳಿಸ್ಕೊಂಡ್ಬಿಟ್ರೆ ಅವ್ನು ಆಟ ಆಡೋದ್ ಬೇಡವೇನೆ? ಹಾ, ಅವ್ನ ವಯಸ್ಸು ಹುಡುಗರೆಲ್ಲ ಹೋಗಿ ಆಟ ಆಡ್ತಿಲ್ವಾ? ಹೋಗ್ಲಿ ಬಿಡು, ಇವತ್ತೇನ್ ಬಿಸ್ಲಿಲ್ಲ ಎಂತದು ಇಲ್ಲ, ಹೋಗ್ ಒಂದ್ ಗಳಿಗೆ ಆಟ ಆಡ್ಕೊಂಡ್ ಬರ್ಲಿ ಅತ್ಲಾಗಿ. ಹ್ಮ್ ಮಕ್ಳುಗಳಿಗೆ ಜಾಸ್ತಿ ಇರ್ಬೇಕು ಕಣೆ. ಹಂಗಂತ ಮನೇಲಿ ಕೂತ್ಕೊಂಡ್ಬಿಟ್ಟು ನೀನು ಇದ್ ಮಾಡ್ಬಾರ್ದು, ಮಕ್ಳುಗಳು ಹೊರಗಡೆ ಆಟ ಆಡಕ್ ಬಿಡ್ಬೇಕು. ಹ್ಮ್ ಮನೇಲಿ ಹಿಂಗೆ ಕೂರ್ಸ್ಕೊಂಡ್ಬಿಟ್ರೆ ಇನ್ನೇನ್ ಮಾಡ್ತವೆ ಅವು? ಬೇಜಾರಾಗಿ ಆಗಿ ಆಗಿ ಆ ಮೊಬೈಲ್ ಇಟ್ಕೊಳ್ಳೋದು, ಆ ಮೊಬೈಲ್ ಅಲ್ಲಿ ಗೇಮ್ ಆಡೋದು, ಅದು ಇದು ಮಾಡಕ್ ಶುರು ಮಾಡ್ಕೊಂಡ್ಬಿಡ್ತಾರೆ. ಆಟ ಆಡ್ಲಿ ಬಿಡು, ಏನು ಆಗಲ್ಲ, ಒಂದ್ ಸ್ವಲ್ಪ ಆರೋಗ್ಯನೂ ಚೆನ್ನಾಗಿರುತ್ತೆ. ಹುಡುಗರ ಜೊತೆ ಹೋಗ್ಬಿಟ್ಟು ಹ್ಮ್ ಇನ್ನು ಓದೋದಕ್ ಚೆನ್ನಾಗಾಗುತ್ತೆ ಕಣ್, ಸುಮ್ನಿರೆ, ಏನು ಆಗಲ್ಲ. ಹುಡುಗರ ಜೊತೆ ಹೋಗಿ ಆಟ ಆಡ್ಕೊಂಬಂದ್ರೆ ಮನ್ಸಿಗೂ ಒಂಥರ ಅವ್ರಿಗೂ ಒಂಥರ ಖುಷಿ ಆಗುತ್ತೆ. ನೀನು ಅದನ್ನ ಇಟ್ಕೊಂಡ್ಬಿಟ್ಟು ಆ ಹುಡುಗಂಗೆ ಏನು ಮನೇಲೆ ಕೂತ್ಕೊಂಡ್ಬಿಟ್ಟು ಏನು ಪೂಜೆ ಮಾಡ್ತೀಯೇನೆ ಕೂರ್ಸ್ಕೊಂಡ್ಬಿಟ್ಟು ಆ ಹುಡುಗನ್ನ? ಬಿಡು, ಹೋಗ್ಲಿ ಒಂದ್ ಗಳಿಗೆ ಆಟ ಆಡ್ಕೊಂಡ್ ಬರ್ಲಿ. ಆ ಹಾ ಹಾ ಬೆಳಗ್ಗೆಯಿಂದ ಸಂಜೆ ಗಂಟ ಆ ಹುಡುಗಂಗೆ ಎಲ್ಲೂ ಕಳ್ಸಲ್ಲಮ್ಮ ನೀನಂತೂ. ಕರ್ಗಾಕ್ಬಿಡ್ತೀಯ, ಜ್ವರ ಬಂದ್ಬಿಡುತ್ತೆ, ಮಳೆ ಬಂದ್ಬಿಡುತ್ತೆ, ಬಿಸಿಲು ಬರುತ್ತೆ, ಚಳಿ ಆಗುತ್ತೆ, ಹ್ಮ್ ಗಾಳಿ ಜಾಸ್ತಿ ಐತೆ ಅಂತ ಆ ಹುಡುಗಂಗೆ ಎತ್ಲಾಗೂ ಆಟ ಆಡಕ್ ಬಿಡಲ್ವಲ್ಲ ನೀನಂತೂ. ಸುಮ್ಕಿರು, ಹೋಗ್ಲಿ ಒಂದ್ ಗಳಿಗೆ ಆಟ ಆಡ್ಕೊಂಡ್ ಬರ್ಲಿ. ಪಾಪಣ ಹೋಗ್ಲಾ ಪಾಪ, ನಿಮ್ಮ ಅಜ್ಜಿ ಏನಾರ ಬೈಕೊಳ್ಳಿ, ನಾನೇ ಹೇಳ್ತಿದ್ದೀನಿ, ಒಂದ್ ಗಳಿಗೆ ಆಟ ಆಡ್ಕೊಂಬ ಹೋಗ್ಲಾ. ಆಹಾ, ನಿಮ್ಮ ಅಜ್ಜಿ ಮಾತ್ ಕೇಳ್ಬೇಡ, ಹೋಗು.
ತಾತ ಸರಿ ಕಣತಾತ, ಆಯ್ತು ತಾತ. ಅದಕ್ಕೆ ಕಣ್ತಾತ ನೀನಂದ್ರೆ ನನಗೆ ಸಖತ್ ಇಷ್ಟ ಕಣ್ತಾತ, ಸಖತ್ ಇಷ್ಟ. I love you ತಾತ, I love you. ಹ್ಮ್ ಈ ಅಜ್ಜಿ ನೋಡ್ತಾತ ಎಲ್ಲೂ ಕಳ್ಸಲ್ಲ ಅನ್ನತ್ತೆ. I love you ಕಣ್ತಾತ, I love you ಅಂದ್ರೆ ಲವ್ you ಕಣ್ತಾತ. ಅದಕ್ಕೆ ಕಣ್ತಾತ ನಿನ್ಗೆ ನನಗೆ ನನ್ನ ತಾತ ಅಂದ್ರೆ ಸಖತ್ ಇಷ್ಟ ಕಣ್ತಾತ ನೀನಂತೂ. ಹ್ಮ್ ಅಜ್ಜಿ ಯಾವಾಗ್ಲೂ ಬೈತಿರುತ್ತೆ, ಆದ್ರೂ ಅಜ್ಜಿನೂ ಕಳ್ಸೈತ್ ಕಣ್ಬಿಡು. ಹ್ಮ್ ತಾತ ತಾತ ನಾನೇನ್ ಜಾಸ್ತಿ ಏನ್ ಆಟ ಆಡ್ಕೊಂಡ್ ಬರಕ್ ಹೋಗಲ್ಲ, ಹಿಂಗ್ ಹೋಗಿ ಹಿಂಗ್ ಬಂದ್ಬಿಡ್ತೀನಿ ಕಣ್ತಾತ. ಸರಿ ಕಣ್ತಾತ, ಆಯ್ತು ನಾನು ಬರನೇನ್ ತಾತ. ಡಂಕಣಕಣ್ ಡಂಕಣಕಣ್ ಡಂಕಣಕಣಕ್ ಡಂ ಡಂಕಣಕಣಕ್ ಡಂ ಡಂಕಣ. ನಾನು ಈಗ ಆಟ ಆಡ್ಕೊಂಡ್ ಬರಕ್ ಹೋಗ್ತಿದ್ದೀನಿ. ನಮ್ಮ ಅಜ್ಜಿ ತಾತ ಇಬ್ರು ಕಳಿಸ್ತಿದ್ದಾರೆ. ಹೆಂಗ ಯಾರು ಬೈಯಲ್ಲ ನನಗೆ ಇವಾಗ. ಹೋಗ್ತೀನಿ ಕಣ್ತಾತ, ಹೋಗಿ ಆಟ ಆಡ್ಕೊಂಡ್ ಬರ್ತೀನಿ ಬಿಡು, ತಲೆ ಕೆಡಿಸ್ಕೊಳೋದಿರು. ಕಣಜಿ ಬಾಯ್ ಕಣಜಿ ಬಾಯ್. ನಮ್ ಫ್ರೆಂಡ್ಸ್ಗಳೆಲ್ಲ ಟೀಮ್ ಕರಿತಿದಾರೆ ಅಲ್ಲೇ, ಹೋಗ್ಬೇಕು ನಾನು ಅರ್ಜೆಂಟ್ ಆಗಿ, ಟಾಸ್ ಎತ್ತು ಬಿಡ್ತಾರೆ. ಹ್ಮ್ ಬ್ಯಾಟಿಂಗ್ ಏನಾರು ಇದ್ರೆ ನಾನು ಓಪನ್ ಬ್ಯಾಟಿಂಗ್ ಹೋಗ್ಬೇಕು ಬೇಗ, ನಿನಗೆ ಗೊತ್ತಾಗಲ್ಲ. ಬಾಯ್ ಕಣಜಿ, ಹೋಗ್ತೀನಿ ಅರ್ಜೆಂಟು.
ನೋಡು ನೋಡು, ತಡಿಯಲ್ಲ ಪಾಪ, ಹೋಗುವಂತೆ ಅಲ್ವಲ್ಲ? ಎಲೆಡ್ಕೆ ತಗೊಂಬರ್ಲ ಪಾಪ ಅಂತ ಹೇಳ್ದೆ ಅಲ್ವಲ್ಲ? ಎಲೆಡ್ಕೆ ತಗೊಂಬಂದು ಕೊಟ್ಟು ಹೋಗುವಂತೆ ತಡಿಲ ಪಾಪ ಅಂತ ಹೇಳಿದ್ರೆ ಅಲ್ಲಿ ನಿನ್ ತಾತ ಬಂದು ಹೇಳಿದ ತಕ್ಷಣ ಅಲ್ಲೇ ಹೊಲ್ಟೆ ಬಿಟ್ಟೆ ಅಲ್ಲೋ. ಹಾ, ತಡಿಯ ಹೋಗುವಂತೆ. ಕಣಜಿ, ಇಲ್ಲ ಕಣಜಿ, ಇವಾಗ ಟೈಮ್ ಇಲ್ಲ ಕಣಜಿ, ಫ್ರೆಂಡ್ಸ್ ಗಳೆಲ್ಲ ಟೀಮ್ ಕರೆದು ಬಿಟ್ಟಿದ್ದಾರೆ, ಟಾಸ್ ಎತ್ತುತ್ತಿದ್ದಾರೆ, ನಾನು ಹೋಗ್ಬೇಕು ಅರ್ಜೆಂಟ್ ಆಗಿ. ಹ್ಮ್, ಬಾಯ್ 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 ಬಾಯ್. ಆಯ್ತಾತ, ಬಾಯ್ ಬಾಯ್. ಆ ಜೋಪಾನ ಕಣೋ, ಜೋಪಾನ ಕಣೋ, ನಿಧಾನಕ್ಕೆ ಹೋಗ್ಬೇಕು ನೋಡು. ಹ್ಮ್, ಆ ಆಟ ಆಡೋ ಖುಷಿಲಿ ಮೇಲ್ಗಡೆ ನೋಡ್ತಾ ನೋಡ್ತಾ ಮತ್ತೆ ಗುಂಡಿ ಕೋಟ್ರಲ್ಲಿ ಕಾಲಿಟ್ಬಿಟ್ಟು ಕಾಲು ಕೈ ಏನಾರ ಮಾಡ್ಕೊಂಡಿರ್ತೀಯ, ಬಿದ್ದು ಬಿದ್ದು. ಹಾ, ನಿಧಾನ ನಿಧಾನ. ಹೋಗತ್ಲಾಗಿ ಹುಡುಗನಿಗೆ ಏನ್ ಮಾಡೋದಪ್ಪ? ಏ ನನ್ಗಂತೂ ಅರ್ಧ ಈ ನನ್ನ ಮಗಂದೇ ಯೋಚನೆ, ಏನ್ ಮಾಡೋಣ? ಹಾ, ಆಟ ಆಡೋ ಖುಷಿ ಮಕ್ಳುಗಳಿಗೆ. ಹ್ಮ್, ನಮ್ಗೆ ಅವ್ರಿಗೆ ಹಿಂಸೆ ಆಗುತ್ತೆ ಹ್ಮ್ ಆಟ ಆಡಕ್ ಕಳ್ಸಲ್ಲ ಅಂತ. ನಮ್ಗೆ ಇಲ್ಲಿ ಆಟ ಆಡಕ್ ಕಳ್ಸೋದೇನ ಕಳ್ಸ್ಬಿಡ್ತೀವಿ, ಇಲ್ಲಿ ನನ್ಗೆ ಇರೋ ಬರೋದೆಲ್ಲ ಯೋಚನೆ ಬರ್ತಿರುತ್ತೆ. ಹ್ಮ್, ಮೊನ್ನೆ ಏನು ನೋಡು, ನಮ್ಮ ಊರಲ್ಲಿ ಆ ಹುಡುಗ ಸೈಕಲ್ ಓಡ್ಸಕ್ ಹೋಗ್ಬಿಟ್ಟು ಕೈ ಬೇರೆ ಮುರ್ಕೊಂಡ್ಬಿಟ್ಟ ಅವನು, ಇವನು ಗಾಯತ್ರಮ್ಮನ ಮಗ. ಹ್ಮ್, ಆ ಮಗನ್ ಪಾಡ್ ಬೇಡಪ್ಪ. ಅಯ್ಯೋ ಅಯ್ಯೋ ಅಯ್ಯೋ, ಮೂಳೆ ಬೇರೆ ಒಂದ್ ಕಡೆ ಇದಾಗ್ಬಿಟ್ಟೈತಂತೆ, ಎಲ್ಲ ಕೈಯೆಲ್ಲ ಹೋಗಿ ಕಟ್ಟಿಸ್ಕೊಂಡ್ ಬಂದ್ಬಿಟ್ಟಿದ್ದಾರೆ. ಹ್ಮ್ ಹ್ಮ್ ಹಿಂಗೆಲ್ಲ ನೋಡಿದ್ರೆ ಎಲ್ಲೂ ಕಳಿಸ್ಬಾರ್ದು ಅನಿಸ್ಬಿಡುತ್ತೆ. ಏನ್ ಮಾಡೋಣ, ಮಕ್ಳುಗಳಿಗೆ ಈಗ ಕಳಿಸ್ಲಿಲ್ಲ ಅಂದ್ರೆ ಆಟ ಆಡಕ್ಕೆ ಅವರಿಗೆ ಹಿಂಸೆ ಆಗಂಗ ಆಗುತ್ತೆ. ಏನ್ ಮಾಡೋಣ ಹೇಳ್ರಪ್ಪ. ಹ್ಮ್, ನಿಮ್ಮನೇಲೂ ಇಂಥ ತರಲೆ ಮಕ್ಳುಗಳು ಇದಾರ? ಹ್ಮ್, ಇದ್ರೆ ಕಮೆಂಟ್ ಮಾಡ್ರಪ್ಪ. ಇಲ್ಲ ನೀವು ಚಿಕ್ಕವರಿದ್ದಾಗೆಲ್ಲ ಹಿಂಗೆ ನಿಮ್ಮ ಅಜ್ಜಿ ತಾತನ ಜೊತೆ ಎಲ್ಲ ಆಟ ಮಾಡ್ಕೊಂಡು ಆಟ ಆಡಕ್ಕೆಲ್ಲ ಹೋಗಿದ್ದೀರಾ? ಹಾ, ಇವೆಲ್ಲ ನೆನಪಾದ್ರೆ ದಯವಿಟ್ಟು ನಾನು ಕಮೆಂಟ್ ಮಾಡ್ರಪ್ಪ, ನೋಡೋಣ.
ಅಡೇ ನಿಂದು ಪ- ಇದು ಗೊತ್ತಾಗುತ್ತೆ ನನಗೆ, ನಿನ್ ಕಷ್ಟ ಏನಂತ ನನಗೆ ಗೊತ್ತಾಗುತ್ತೆ. ಆಟ ಆಡಕ್ಕೆ ಏನಾರ ಹೋಗ್ಬಿಟ್ಟು ಏನಾರ ಹೆಚ್ಚು ಕಮ್ಮಿ ಏನಾರ ಮಾಡ್ಕೊಂಡ್ರೆ ಅಂತ ನಿಂದು ಯೋಚನೆ ನಿನಗೆ. ಆದ್ರೆ ಆ ಚಿಕ್ಕ ಮಕ್ಳಿಗೆ ಅರ್ಥ ಆಗುತ್ತೇನೆ, ನಾವು ದೊಡ್ಡರಂದ್ರೆ ಅರ್ಥ ಮಾಡ್ಕೊಳ್ತೀವಿ, ಹೇಳದ್ ಅರ್ಥ ಮಾಡ್ಕೊಳ್ತಾರೆ. ಅವರಿಗೆ ಆಟ ಆಡೋದು, ಓದೋದು, ಬರೆಯೋದು, ಹ್ಮ್ ಅದ್ ಬಿಟ್ರೆ ಇನ್ನೇನು ಯೋಚನೆ ಇರಲ್ ಕಡೆ. ಏನು ಇರ್ಲಿ ಬಿಡು, ಈಗ ಎಲ್ಲಾ ಮಕ್ಳುಗಳು ಹಿಂಗ ಆಟ ಆಡ್ಕೊಂಡೆಲ್ಲ ಬೆಳೆದಿಲ್ವೇನೆ? ಹಾ, ಸುಮ್ಕಿರು. ಜಾಸ್ತಿ ಮಕ್ಳುಗಳಿಗೆ ಹಿಂಗೆಲ್ಲ ಆ, ಇದ್ ಮಾಡ್ಬಾರ್ದು, ಮನೇಲೆ ಕೂರಿಸ್ಕೋಬಾರ್ದು, ಸುಮ್ಕಿರು. ಹೊರಗಡೆ ಆಟ ಆಡಕ್ ಬಿಡ್ಬೇಕು, ಚಿಕ್ಕ ಮಕ್ಳ ಜೊತೆ ಆಟ ಆಡ್ಕೊಂಡ್ ಬರ್ಲಿ. ಆ ಅವನೇನು ಊರ್ ಬಿಟ್ಟೇನು ಹೋಗಲ್ವಲ್ಲೇ, ಊರೊಳಕ್ಕೆ ಊರ್ ಹುಡುಗರ ಜೊತೆ ಎಲ್ಲ ಆಟ ಆಡ್ಕೊಂಡ್ ಬರಕ್ ಹೋಗಿದಾನೆ. ಸುಮ್ನಿರು, ಏನು ಯೋಚನೆ ಮಾಡ್ಬೇಡ. ಒಡಗಿಲ್ಲಿ ಟೀ ಕಾಯ್ಸ್ಕೊಂಬ, ಒಡಗಿಲ್ಲಿ ಟೀನಾರ ಕುಡಿತೀನಿ ಒಂಚೂರು. ಆ ಚಳಿಗೂ ಅದಕ್ಕೂ ಟೀ ಕುಡಿಯಂಗ ಆಗ್ತೈತೆ ಒಡಗೆ.
ತಿಂಡಿ ಗಿಂಡಿ ಏನು ತಿನ್ಬೇಡ ನೀನು. ಹಾ, ಹೊಟ್ಟೆ ತುಂಬಾ ಊಟ ಮಾಡಂದ್ರೆ ಎತ್ಲಾಗಿಂದ ಊಟ ಸೇರುತ್ತೆ ಹೇಳು. ಹ್ಮ್, ಮಧ್ಯಾಹ್ನ ಊಟ ಮಾಡೋದ ಅಂತ ಹೇಳಿದ್ರೆ ಊಟ ಮಾಡಲ್ಲ, ನನಗೆ ಹೊಟ್ಟೆ ತುಂಬೈತಂತ ಹೇಳ್ತಿರ್ತೀಯ. ಹ್ಮ್, ಇಲ್ಲಿ ದಿವಸಕ್ಕೆ ಒಂದ್ ಹತ್ತು ಸಲ ಟೀ ಕುಡಿದ್ರೆ ಎತ್ಲಾಗಿಂದ ಊಟ ಸೇರುತ್ತೆ ನಿನಗೆ. ಸುಮ್ಕಿರು, ಹೊಟ್ಟೆ ತುಂಬಾ ಊಟ ಮಾಡುವಂತೆ ಮೊದ್ಲು, ಆಮೇಕಿಂದ ಬೇಕಾದ್ರೆ ಅದೇನ್ ಟೀ ಕುಡುವಂತೆ.
ಆ, ಈ ಬಜ್ಜಿಯಿಂದ ಒಳ್ಳೆ ಕತೆ ಆಗೋಯ್ತಲ್ಲೇ. ಈಟತ್ತರ್ಗೂ ಆ ಹುಡ್ಗಂಗ್ ಇಟ್ಕೊಂಡ್ಬಿಟ್ಟಿದ್ದೆ ಬೈಯಕ್ಕೆ, ಅವ್ನು ಹೋಗ್ಬಿಟ್ಟಾದ್ಮೇಲೆ ನನಗೆ ಇಟ್ಕೊಂಡ್ಬಿಟ್ಟಿಯ, ಇವಾಗ ಶುರು ಮಾಡ್ಕೊಂಡೆ ನೀನು. ಓ ಏನು ಅಜ್ಜಂಗುನು ಮೊಮ್ಮಗಂಗು ಬಿಡದೇ ಇಲ್ಲಮ್ಮ ನೀನಂತೂ. ಹೋಗೆ ಸುಮ್ಕೆ ಇಟ್ಕೊಂಬ ಟೀ ನಾವು. ಓ ನೀನು ಒಳ್ಳೆ, ನೀನು ಮಾತಾಡೋದ್ ನೋಡಿ ಮಾತಾಡೋದ್ ನೀನು. ಹೋಗೆ ಇಟ್ಕೊಂಬ ಮೊದ್ಲು.
ಯಾಕಲ್ಲ ರಂಗಪ್ಪ, ಹ್ಮ್ ಅಲ್ಲೇ ಬಾ, ಇಷ್ಟು ಬೀರ ನೀವು ಮಂತಾವ್ ಬಂದ್ಬಿಡ್ತೀಯ? ನಾನು ತೋಟದ ಹತ್ರ ಇರ್ತೀಯ ಅಂತ ಅಲ್ಲಿ ತೋಟದ ಹತ್ರ ಹುಡ್ಕೊಂಡು ಹೋಗಿದ್ದೆ ಕಣೋ, ಹಸ್ಗಳೆಲ್ಲ ಅಲ್ಲೇ ಕಟಾಕಿ. ಹ್ಮ್ ನೋಡಿದ್ರೆ ಅಲ್ಲಿ ತೋಟದ ಹತ್ರ ಇರಿಲ್ವಲ್ಲ, ಅದಕ್ಕೆ ಇಲ್ಲಿ ಹುಡ್ಕೊಂಬಂದೆ ಕಣಪ್ಪ. ಏನ್ ಸಮಾಚಾರ, ಇಷ್ಟು ಬಿರನೆ ಮಂತಾವ್ ಬಂದ್ಬಿಟ್ಟಿದ್ಯಾ ಇವತ್ತು?
ಇನ್ನೇನಲ್ಲ ಸಮಾಚಾರ ಹೇಳೋಣ. ಇನ್ನೇನ್ ಒಂದ್ ಸ್ವಲ್ಪ ಹಂಗೆ ಆ, ಮೋಡ ಬೇರೆ ಆಗಿತ್ತು ನೋಡು. ನನಗೂ ಯಾಕ ಒಂಥರ ಕುಂತು ಕುಂತು ನನಗೂ ಯಾಕ ಬೇಜಾರಾಗ್ತಿತ್ತು. ಹ್ಮ್ ಅದಕ್ಕೆ ಅತ್ಲಾಗಿ ಬಂದೆ. ಅತ್ಲಾಗ ಒಂದ್ ಗಳಿಗೆ ಟೀಗಿ ಕುಡ್ಕೊಂಡು ಆಮೇಕಿಂದ ಹೋಗ್ಬಿಟ್ಟು ಇನ್ನೊಂಚೂರು ಇನ್ನೇನ್ ಮೇವೆಲ್ಲ ತಿನ್ಕಡಿದಾವೆ, ಇನ್ನೇನು ಬಿಸ್ತಿಲ್ಲ ನೋಡು. ಆರಾಮಾಗಿ ಎಲ್ಲಾ ಕಡೆನೂ ತೋಟದ ತಿರ್ಗಾಡ್ಕೊಂಡು ಹೆಂಗ ಮೇವೆಲ್ಲ ಮೇಯ್ಕೊಂತಿದಾವ ಔತಿಟಿಗವು. ಅದಕ್ಕತ್ಲಾಗಿ ಮೇವು ತಿನ್ಕೊಳ್ಳಿ ಆರಾಮಾಗಿದಾವೆ. ಅದು ನೀರ್ ಕುಡ್ಸಿ ಬಂದೆ ಈ ಕಡೆ ಒಂದ್ ಗಳಿಗೆ ಟೀಗಿ ಕುಡ್ಕೊಂಡು ಒಂದ್ ಗಳಿಗೆ ಕೂತ್ಕೊಂಡು ಆಮೇಕಿಂದ ಹೋಗಿ ಇಟ್ಕೊಂಬಂದ್ರೆ ಆಗುತ್ತಂತ. ಹ ಮತ್ತಿನ್ನೆಲ್ಲ ಸಮಾಚಾರ? ನೀನ್ ಬೇರೆ ಇಲ್ಲಿ ಹುಡ್ಕೊಂಬಂದಿದ್ಯಲ್ಲ, ಏನ್ ಸಮಾಚಾರ ಅಂತ ಗೊತ್ತಾಗ್ಲಿಲ್ವಲ್ಲ?
ಸಮಾಚಾರ ಇನ್ನೇನಪ್ಪ ಹೇಳೋಣ. ಓ, ನಿನಗೆ ಹುಡ್ಕೊಂಡ್ ಬರ್ಲೇಬೇಕಲ್ಲಪ್ಪ, ಇನ್ನೇನ್ ಮಾಡೋದು?
ಆ, ಸುತ್ತಿ ಬಳಸಿ ಮಾತಾಡಕ್ ಹೋಗ್ಬೇಡ ಕಳ್ಳ ಶಂಕರಪ್ಪ. ತ- ಮೊದ್ಲೇ ತಲೆ ಕೆಟ್ಟ ಹೋಗ್ಬಿಟ್ಟೈತ್ ಅತ್ಲಾಗಿ. ಹ್ಮ್ ಹ್ಮ್, ಏನ್ ಹೇಳು.
ಏನಿಲ್ ಕಡ್ಲ, ನೀನ್ ತಾವ್ ಬರ್ಬೇಕಲ್ಲಪ್ಪ, ಇನ್ನೇನ್ ಮಾಡೋದು? ಅದೇ ಕಣಲ್ಲ, ಅವನು ಮೊನ್ನೆ ಕರಿಯಣ್ಣ ಸಿಕ್ಕಿರಲ್ವಲ್ಲ ಪಕ್ಕದೂರನು, ಅದೇ ದೇವ್ರ ಕರ್ಕೊಂಬಂದ್ಬಿಟ್ಟು ಎಡೆ ಎಲ್ಲ ಮಾಡಿಸ್ಬಿಟ್ಟು ಊಟ ಮಾಡಿಸಿದಾನೆ ಬಿಗ್ಗಿಯಾಗಿ ಅಂತ ಹೇಳಿಲ್ವಾ? ಹ್ಞೂ, ನೀವು ಎಲ್ಲಾರು ಹೋಗ್ತಿದ್ದಾರೆ, ಬಾ ಹೋಗಿ ಊಟ ಮಾಡ್ಕೊಂಡ್ ಬರೋಣ. ಊರವರೆಲ್ಲ ಹೋಗ್ತಿದಾರೆ ಕಣೋ ಅಲ್ಲಿ, ಎಲ್ಲ ಗೌಡ್ರು ಅವ್ರು ಇವ್ರು ಎಲ್ಲಾರು ಹೋಗಿದ್ರು ಕಣಪ್ಪ. ಅದಕ್ಕೆ ಎಲ್ಲಾರು ಹೋಗ್ತಿದ್ರಲ್ಲ, ನಾ ನೀನ್ ಬಿಟ್ಟು ಹೋದ್ರೆ ಎಲ್ಲಿ ಬೇಜಾರ್ ಮಾಡ್ಕೊಳ್ತೀಯ ಅಂತ ನಿನ್ಗೂ ಒಂದ್ ಮಾತು ಹೇಳಿ ಕರ್ಕೊಂಡು ಹೋಗೋಣ ಅಂತ ಬಂದೆ. ಮೊನ್ನೆ ನಾವು ತೋಟದ ಲಾಸ್ ಬರ್ತಿರ್ಬೇಕಾದ್ರೆ ಪಾಪ ಅವನು ಅಲ್ಲೇ ದಿನ ಬಂದ್ಬಿಟ್ಟು ಹೇಳೋದ್ನಲ್ಲ, ಇನ್ನೇನ್ ಮಂತವ ಬರ್ತಿದ್ದೆ ಅಷ್ಟ್ರಲ್ಲಿ ಇಲ್ಲೇ ಸಿಕ್ಕಿದ್ದೀರಾ, ಬಂದ್ಬಿಡ್ರಿ ಮಿಸ್ ಮಾಡ್ಬೇಡ್ರಿ ಅಂತ ಹೇಳೋದ್ನಲ್ಲ. ಬಾ ಹೋಗ್ ಬರೋಣ, ಹೋಗ್ ಊಟ ಮಾಡ್ಕೊಂಡ್ ಬರೋಣ ಬಾರು, ಅಲ್ಲೇ ಎಡೆಗಿಡೆ ಎಲ್ಲ ಆಗೈತಂತೆ ಅಲ್ಲಿ. ಹ್ಞೂ
ಅಲ್ವಲ್ಲ, ಆ, ಕುರಿ ಮಟನ್ ಊಟ ಅಲ್ವಲ್ಲ ಶಂಕರಪ್ಪ? ಆ, ಹೋದ ವಾರ ಹೇಳಿದ್ದ ಮಾತ್ರ ಅವ್ನು ಇವನು ಕರಿಯಣ್ಣ, ನಾವಿಬ್ರಾಳು ಅಲ್ಲಿ ತೋಟದ ಲಾಸ್ ಬರ್ತಿರ್ಬೇಕಾದ್ರೆ. ಅಲ್ವಲ್ಲ ಶಂಕರಪ್ಪ, ಈ ಮಳೆ ಬೇರೆ ಸ್ವಾನೆ ಬೇರೆ ಜಿಟಿ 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 ಅಂತೈತಪ್ಪ. ಹ ಆ, ಈ ಚಳಿಲಿ ನೀ ಎಲ್ಲ ಹೋಗಕ್ ಹೋಗೋಣ, ಯಾ ಹೋಗತ್ಲಾಗಿ ಬೇಜಾರಾಗ್ತೈತಪ್ಪ ಹೋಗೋದಕ್ಕೆ. ಹ್ಞೂ, ಜನಗಳು ಬೇರೆ ವಿಪರೀತ ಇರ್ತಾರ ಏನ ಮತ್ತೆ. ಅಲ್ಲಿ ಹೋಗ್ಬಿಟ್ಟು ಅಲ್ಲಿ ಗಂಟ್ ಕಟ್ಲೆ ನಿನ್ಕೊಳೋದು ನಾವು, ಹ್ಮ್ ಕಾಯ್ಕೊಂಡ್ ನಿನ್ಕೊಳೋದು, ಇಲ್ಲ ಹಸ್ಗಳಿಗೆ ನೋಡ್ಕೊಳ್ಳೋರು ಯಾರು ಇರಲ್ಲ ಏನಿಲ್ಲ. ಯಾ ಇನ್ನೇನಪ್ಪ ಹೋಗಣ ಸುಮ್ಕಿರತ್ಲಾಗಿ.
ಅಯ್ಯ ಅಯ್ಯ ಅಯ್ಯ, ಎಲ್ಲಾರ್ದು ಒಂಥರ ಆದ್ರೆ ನಿಂದೆ ಒಂಥರ ಕಣ್ಲ ರಂಗಪ್ಪ, ಅಲ್ವಲ್ಲ? ಹ್ಞೂ, ನೀನ್ ಎಲ್ಲಾರ್ದಕ್ಕೂ ಹಿಂಗ್ ಬರಲ್ಲ ಬರಲ್ಲ ಅಂತ ಹೋಗ್ಬಿಟ್ರೆ ನಿಂದಕ್ಕೆ ಯಾರೆಲ್ಲ ಬರ್ತಾರೆ? ಮೊನ್ನೆ ನೀನು ದೇವ್ರ ಕರ್ಕೊಂಬಂದ್ಬಿಟ್ಟಲ್ಲ, ನೀನು ಎಡೆ ಎಲ್ಲ ಮಾಡಿಸಿದ್ದಲ್ಲ, ನೀನು ಮಟನ್ ಊಟ ಎಲ್ಲ ಮಾಡಿಸ್ಬಿಟ್ಟು ಪಾಪ ಅವ್ನ್ ಕರಿಯಣ್ಣ ಬಂದಿರಲ್ವೇಲ್ಲ? ಹ ಈಗ ಪಾಪ ಏನು ಅಭಿಮಾನದಿಂದ ಬಂದ್ ಕರೆದೋಗನಪ್ಪ, ಹ್ಞೂ ಎಲ್ಲಾರು ಜೊತೆಗಾರರು ಅಂತ. ಅದಕ್ಕೀಗ ನೀನು ನಾವು ಹೋಗ್ಲಿಲ್ಲ ಅಂದ್ರೆ ಸರಿಯಾಗುತ್ತಾ? ಅವನು ತಿರ್ಗಾ ಇನ್ನೊಂದ್ ದಿವಸ ಕರೆದ್ರೆ ಅವ್ನು ಮಾತಾಡ್ಸೋದೇ ಇಲ್ಲ ಕಣಿಯ. ಹೇಳು, ನೀನು ಮಾತೆತ್ತಿರ ನೀನು ಮನೆ ಕೆಲಸ ಅಂತೆ ತೋಟದ ಕೆಲಸ ಸ್ಕೂಲ್ ನೋಡ್ಕೋಬೇಕು ಅಂತ ಹೇಳ್ತಿರ್ತೀಯಲ್ಲ, ಅವ್ನ್ ಕುಮಾರಣ್ಣ ಮಂತವಿರ್ಬೋದು, ನೋಡ್ಕೊಡ್ತಾನ ಬಾ. ಹಿಂಗ್ ಹೋಗ್ ಒಂದ್ ಅರ್ಧ ಗಂಟೆನೂ ಆಗಲ್ಲಪ್ಪ, ಹಿಂಗ್ ಹೋಗಿ ಹಿಂಗ್ ಬರೋದಕ್ಕೆ ಏನಪ್ಪ ನೀನು? ಆ ನಾನ್ ಏನ ನಮ್ ರಂಗಪ್ಪ ಬರ್ತಾನತ್ಲಾಗಿ ಬಿಟ್ಟೋದ್ರೆ ಬೇಜಾರ್ ಮಾಡ್ಕೊಳ್ತಾನತ್ಲಾಗಿ ಗೌಡ್ರೊಬ್ರೆಲ್ಲ ಹೇಳೋದ್ರು, ಏ ರಂಗಪ್ಪನ್ ಕರ್ಕೊಂಬಾರ ನೀನು ಬೈಕಲ್ಲಿ, ನೀನು ರಂಗಪ್ಪ ಅಂತ ಹೇಳಿರು, ಇಬ್ರು ಒಂದೇ ಬೈಕಲ್ಲಿ ಬರ್ರಿ ನಾವು ಹೋಗಿರ್ತೀವಂತ.
ನಾನು ಏನೋ ರಂಗಪ್ಪಂಗ್ ಹೋಗಿ ಕರ್ಕೊಂಡು ಹೋಗೋಣ ಬರೋಣ ಅಂತ ಮಂತ ಬಂದ್ರೆ ನೀನು ಹಿಂಗೆ ಹೇಳ್ತೀಯ. ಸರಿ ಕಣ, ಆಯ್ತು ಬಿಡಪ್ಪ, ನೀನು ಬರಲ್ಲ ಅಂದ್ಮೇಲೆ ಇನ್ನೇನು ಮಾಡೋಕ್ಕಾಗುತ್ತೆ, ನಾನು ಹೋಗಿ ಬರ್ತೀನಿ ಅತ್ಲಾಗಿ.
ಕಣಜ ಅವಜ್ಜ ಶಂಕರಜ್ಜ ಅವಾಗ್ಲಿಂದ ನಾನು ಕರಿತೈತೆ, ಏನು ಕೆಲ್ಸ ಇಲ್ಲ ಏನಿಲ್ಲ, ಹೋಗ್ಬಾ ಹೋಗು. ಆ ಸ್ಕೂಲ್ ನೋಡ್ಕೊಳದಿದ್ರೆ ಬೇಕಾದ್ರೆ ಅವ್ನ್ ಕುಮಾರಣ್ಣಂಗೆ ಹೇಳ್ತೀನಿ, ಇನ್ನೊಂದ್ಸಲಿ ಹೋಗ್ಬಿಟ್ಟು ನೋಡ್ಕೊಂಡು ಮೇವುಗಳೆಲ್ಲ ಹಾಕಿ ಬೇಕಾದ್ರೆ ಮಂತವ ಬಿಟ್ಕೊಂಬರ್ತಾನೆ ಅವನೇ. ಹೋಗು. ಆಮೇಕಿಂದ ಬಂದ್ ಬೇಕಾದ್ರೆ ಸಂಜೆ ಕಡೆಯಿಂದ ಬಂದು ಹಾಲ್ಗಿಲ್ ಕರಿಯುವಂತೆ. ಯಾಕೆ ನಾವ್ ದೇವ್ರ ಪೂಜೆ ಎಲ್ಲ ಮಾಡ್ಬೇಕಾದ್ರೆ ಎಲ್ಲ ಮಾಡ್ಸಿರ್ಬೇಕಾದ್ರೆ ಎಡೆ ಎಲ್ಲ ಮಾಡ್ಸಿದಾಗ ಅವಜ್ಜ ಬಂದ್ಬಿಟ್ಟು ಊಟ ಮಾಡ್ಕೊಂಡು ಹೋಗಿರಿಲ್ವಾ? ಹ್ಮ್ ನಿಂದೊಂಥರ ನಿಂದು ಎಲ್ಲಾರ್ದು ಒಂಥರ ಆದ್ರೆ ನಿನ್ಗೆ ಹ್ಮ್ ಮನೆ ಬಿಟ್ಟೇನ್ ಆಚೆ ಕಡೆ ಎಲ್ಲೂ ಹೊರಡಲ್ಲ. ಇನ್ನ ನೆಂಟ್ರ ಮನೆಗೆ ಜಾತ್ರೆ ಗೀತ್ರೆಗೆಲ್ಲಾರ ಹೋಗ್ಬಾರಜ ಅಂತ ಹೇಳಿದ್ರೆ ಎದ ಎಲ್ಲದಕ್ಕೂನು ಎಲ್ಲಾರ್ಗೂ ಕಳಿಸ್ಬಿಡ್ತೀಯ, ಮಂತ ಉಳ್ಕೊಂಡ್ಬಿಡ್ತೀಯ. ಹ್ಮ್ ಇದಕ್ಕಾದ್ರೆ ಹೋಗ್ಬಾ ಹೋಗು. ಹ್ಮ್ ಹೋಗಿ ಊಟ ಮಾಡ್ಕೊಂಬಾ. ಏನೇನು ಶಂಕರಾಜ ಹೋಗ್ತಿಲ್ವಾ?
ಕಣೇ ಹೋಗದೇನೋ ಹೋಗ್ಬೋದಮ್ಮ, ಈ ಮಳೆ ಬೇರೆ, ಆ ಜನಗಳು ಜನಗಳು ಮಧ್ಯದಲ್ಲಿ ಹೋಗ್ಬಿಟ್ರೆ ನನಗೆ ತಲೆ ಕೆಟ್ಟಂಗ ಆಗ್ಬಿಡುತ್ ಕಣೆ ಅತ್ಲಾಗಿ. ಹಾ ಇವಾಗ ಹೋಗ್ಲಿಲ್ಲ ಅಂದ್ರೆ ಆ ಈ ನನ್ ಮಗ ಇವನ್ ಶಂಕರಪ್ಪ ಆ ಕರಿಯಪ್ಪಂಗ್ ಬೇಕು ಬೇಕು ಅಂತಾನೆ ಹೋಗಿ ಹೇಳ್ ಬರ್ತಾನೆ. ಹ್ಞೂ ರಂಗಜ್ಜಂಗ್ ಹೋಗಿ ಕರೆದ್ರು ಬರ್ಲಿಲ್ಲ ಅಂತ ಈ ನನ್ ಮಗ ಇವನು. ಹ್ಞೂ ಇವನೇ ಸಾಮಾನ್ಯದವನಲ್ಲ ಇವನು. ಹ್ಞೂ ನಡಿಯಪ್ಪ, ಇನ್ನೇನ್ ಮಾಡಕ್ಕಾಗುತ್ತೆ, ಹೋಗಿ ಊಟ ಮಾಡ್ಕೊಂಡ್ ಬಂದ್ಬಿಡೋಣ ಇನ್ನೇನು. ಅಲ್ವಲ್ಲ ಶಂಕರಪ್ಪ, ಅಲ್ಲಿ ಊಟ ಗೀಟ ಎಲ್ಲ ರೆಡಿ ಆಗೈತಂತೆಲ್ಲ, ಎಡೆ ಎಲ್ಲ ಆಗೈತಂತ.
ಹೇಳು, ಅಲ್ಲೇ ಊಟ ಎಲ್ಲ ಶುರು ಆಗೈತಂತೆ ಕಣವು. ಹ್ಞೂ ನಿನಗೆ ಗೊತ್ತಿಲ್ಲ ಅನ್ನು. ಆ ನಮ್ಮೂರವ್ರು ನೀನು ಹೋಗ್ಬಿಟ್ಟು ಅವನೇ ಹದಿನೇಳು ಗಂಟೆಯಿಂದ ಊಟ ಶುರು ಆಗೈತಂತೆ. ಹಾಂ ಯಾರವನು ನಿಂಗಣ್ಣ ಆಗ್ಲಿ ಅವ್ನು ಗಂಗಣ್ಣ ಆಗ್ಲಿ ಅವರೆಲ್ಲ ಬಂದು ಊಟ ಮಾಡ್ಕೊಂಡು ಬಂದಲ್ಲೇ ಹೇಳಿರು ನನಗೆ. ಇದ್ಯಾಕ್ಲ ಶಂಕರಪ್ಪ ಹೋಗಿಲ್ವೇನೋ ಎಡೆಗೆ, ಹೋಗಿ ಊಟ ಮಾಡ್ಕೊಂಬ ಹೋಗು, ನಾವು ಊಟ ಮಾಡ್ಕೊಂಬಂದು ಅಂತ ಹೇಳಿರು. ಗೌಡ್ರೆಲ್ಲ ಹೋಗ್ತಿದ್ರಲ್ಲ ಇನ್ನೇನು, ನಿನಗೂ ಒಂದು ಮಾತು ಕರ್ಕೊಂಡು ಹೋಗೋಣ ಅಂತ ಬಂದೆ ಕಣಪ್ಪ. ಬಾರ ಒತ್ತಾಯ್ತು ಕಣ ಬಾರೋ. ಹ್ಞೂ ನೀನು ಮಳೆ ಅಂತ ಕೂತ್ಕೊಂಡ್ಬಿಟ್ರೆ ಇಲ್ಲೇ ಉಳ್ಕೊಂಡ್ಬಿಡ್ತೀವಿ ನೋಡು. ಎಲ್ಲರೂ ಹೋಗಲ್ಲ ಊಟ ಮಾಡ್ಕೊಂಡ್ ಬರ್ತಿದಾರೆ, ನೀನ್ ನೋಡಿದ್ರೆ ಇಲ್ಲೇ ನಿಂತ್ಕೊಂಡು ಅದು ಇದು ಹೇಳ್ಕಂಟೆ ನಿಂತಿದ್ಯಪ್ಪ. ಈಟೊತ್ತಿಗೆ ಹೋಗೇ ಬಿಡ್ಬೋದಿತ್ತು. ಒಡಗು ಒಡಗು.
ಅಲ್ಕಂಡ್ಲ, ನಿಂದೆ ಗಾಡಿ ತಗೊಂಬ ಹೋಗು, ನನ್ ಗಾಡಿ ಇನ್ನೇನ್ ತಗೊಳಣ, ಹೋಗತ್ಲಾಗಿ ನಿನ್ ಗಾಡಿಲೇ ಇಬ್ರಾಳು ಹೋಗ್ ಬಂದ್ಬಿಡೋಣ.
ಓ ನನ್ನ ಗಾಡಿಲಿ ಹೋಗೋಣಂದ್ರೆ ಯಾಕ ಬ್ರೇಕ್ ಯಾಕ ಕಡಿಮೆ ಆಯ್ತು ಕಣಪ್ಪ. ಹ್ಞೂ ನನ್ನ ಗಾಡಿ ಓಡ್ಸೋಕೆ ಯಾಕ ಭಯ ಆಗ್ತೈತೆ, ಬ್ರೇಕ್ ಯಾಕ ಸರಿ ಇಲ್ಲ ಕಡ್ಲೆ. ಅದಕ್ಕೆ ನಿನ್ ಗಾಡಿ ಒಳ್ಳೆ ಕಂಡೀಷನ್ ಆಗೈತೆ, ಒಳ್ಳೆ ಅಥಾರಿಟಿನೂ ಸಿಗುತ್ತೆ. ಒಡಗು ನಿಂದೆ ಗಾಡಿ ಎತ್ಕೊಂಬ ಅತ್ಲಾಗಿ.
ಎಂತ ನನ್ನ ಮಗ ಅಂದ್ರೆ ನೀನು, ಈ ಮಳೆಯಲ್ಲಿ ಗಾಡಿ ಎಲ್ಲ ಹಾಳಾಗ್ಬಿಡುತ್ತು ಅಂತ ಗಾಡಿದೇ ಎತ್ತಲ್ಲ ನೋಡು ನೀನು. ಹ್ಮ್ ನನ್ನ ಬೈಕ್ ಮಾತ್ರ ಮಾತ್ರ ತಗೊಳ್ಳ ಅಂತ ಹೇಳ್ತೀಯ. ಹ್ಮ್ ಹುಟ್ಟು ಕಂಜೂಸ್ ನನ್ನ ಮಗ ಆಗ್ಬಿಟ್ಟು ಯಾಕಂಡ್ ಹೇಳೋ ನೀನು.
ಸುಮ್ಮಕ್ ಹೋಗು. ಹ್ಞೂ ಅದೆಷ್ಟು ಮಾತಾಡ್ತೀಯೋ, ಏನು ಆಗಲ್ಲೋ. ಓಹೋ, ಪಕ್ಕದೂರಿಗೆ ಒಂದು ಐದು ಕಿಲೋಮೀಟರ್ ಆಗಲ್ಲ, ಒಂದ್ ಎರಡು ಮೂರು ಕಿಲೋಮೀಟರ್ ಆಗುತ್ತೆ. ಅಷ್ಟು ದೂರ ಹೋಗಿ ಬರೋದಕ್ಕೆ ಪೆಟ್ರೋಲ್ ಲೆಕ್ಕ ಬೇರೆ ಆಗ್ತಾ ನೀವು. ಒಡಗೋ ಒಡಗೋ ಸುಮ್ಕೆ ತಗೊಂಬ ಹೋಗ್ ಬರೋಣ. ನಾನೇ ಓಡಿಸ್ಕೊಂತೀನಿ ಹೋಗು, ನಿನ್ಗೆ ಓಡ್ಸೋಕ್ ಬರಲ್ಲ. ಹ್ಞೂ ನೀನು ಕುತ್ಕೊಳುವಂತೆ ಹಿಂದೆ.
ಅದೇ ಹೋಗ್ ಹೋಗ್ಬಾ, ಆ ಅಜ್ಜನ್ ಗಾಡಿ ಸರಿ ಇಲ್ಲ ಅಂತ ಹೇಳ್ತೈತೆ. ಮಳೆಲೆಲ್ಲಾರು ನಿಂತ್ಗಿಂತ ಮತ್ತೆ ಯಾಕ್ ಬೇಕು? ನಮ್ ಗಾಡಿ ಹೊಸ ಗಾಡಿನೇ ಐತಲ್ಲ, ಹೋಗಿ ತಗೊಂಡೋಗ್ ಬಾ ಹೋಗು. ನಿನ್ ಓಡ್ಸಕ್ ಬರಿಲ್ಲ ಅಂದ್ರೆ ಆ ಶಂಕರಪ್ಪ ಓಡಿಸ್ಕೊಳುತ್ತೆ, ಹೋಗ್ ತಗೊಂಬಾ ಹೋಗು, ಹೋಗ್ ಊಟ ಮಾಡ್ಕೊಂಡ್ ಬರ್ರಿ ಹೋಗು. ಹಂಗೆ ಆ ದೇ ದೇವ್ರ ದೆಡೆ ಅಲ್ವಾ, ದೇವ್ರ ಕರ್ಕೊಂಬಂದಿರ್ತಾರೆ, ಹಂಗೆ ಹಣ್ಣುಕಾಯಿ ಮಾಡಿಸ್ಕೊಂಬ ದೇವ್ರ ಹತ್ರ. ಹೆಂಗ ಹೋಗಿ ಪೂಜೆ ಮೊದ್ಲು ಹೋಗ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಹಣ್ಣುಕಾಯಿ ಮಾಡಿಸ್ಕೊಂಡು ಆಮೇಕಿಂದ ಊಟ ಕುತ್ಕೊಂಡು ಊಟ ಮಾಡ್ಕೊಂಡ್ ಬಂದ್ಬಿಡು ಹೆಂಗ?
ಸರಿ ಕಣ, ಆಯ್ತೇಳೆ, ಹಂಗೆ ಮಾಡ್ತೀನಿ.
ಹೌದಲ್ಲ ಲೇ ರಂಗಪ್ಪ, ನಿಧಾನ ಕೊಡ್ಸೋವು, ನೀನು ಸರಿಯಾಗಿ ಬೇರೆ ಓಡ್ಸಲ್ಲವು. ಆ ಅಜ್ಜಿಗೆ ಬೇರೆ ಒಂದ್ ಎರಡ್ ಮೂರ್ ದಿವಸ ಬೇರೆ ಕೆಡಬಿಟ್ಟಿದೀಯೋ. ಹ್ಞೂ, ನಿನ್ ಗಾಡಿ ಬೇರೆ ಅಥಾರಿಟಿ ಸರಿಯಾಗಿ ಸಿಗಲ್ಲ ಏನಿಲ್ಲ, ನಿಧಾನಕ್ಕೆ ಓಡ್ಸು, ಇಲ್ಲಾಂದ್ರೆ ತಗೊಂಬ ಇಲ್ಲಿ ನಾನೇ ಓಡಿಸ್ಕೊಂತೀನಿ.
ಆ ಈ ನನ್ನ ಮಗ ನೋಡಿ ಆಡ್ಕಣದ ಈ ನನ್ನ ಮಗ ಇವನು. ಹಂಗಾರೆ ನಾನು ಯಾವತ್ತೂ ಗಾಡಿನೇ ಓಡಿಸಿಲ್ವಲ್ಲ, ಸುಮ್ಮ ಕೂತ್ಕೊಳ್ಳಲ್ಲ. ಅವತ್ತೇನಂದ್ರೆ ಆ ಅಜ್ಜಿ ಒಂದ್ ನಮ್ಮ ಅಜ್ಜಿ ಒಂದ್ ಸೈಡ್ ಕುಂತಿತ್ತು ನೋಡು, ಅಥಾರಿಟಿ ಸಿಗ್ಲಿಲ್ಲ. ಸಾಲ್ದಕ್ಕೆ ಅವತ್ತು ಮಳೆ ಬೇರೆ ಬಂದ್ಬಿಟ್ಟು ಎಲ್ಲದನ್ನು ಮಣ್ಣೆಲ್ಲ ರಾಡಿ ಎದ್ದಿತ್ತು. ಹ್ಮ್ ಚಕ್ರ ಒಂದ್ ಕಡೆ ಸ್ಕಿಡ್ ಆಗಂಗ ಆಗ್ಬಿಡ್ತು. ಅದಕ್ಕೆ ಅಥಾರಿಟಿ ಸಿಗ್ದಲೆ ಒಂದ್ ಚೂರೇ ಚೂರಿ ಕಡೆ ಒಂದ್ ಸ್ವಲ್ಪ ಮಾಲ್ಸ್ಬಿಟ್ಟಿದ್ದೆ. ಅದಕ್ಕೆ ಅವಜ್ಜಿ ಹೇಳಿದ್ದಕ್ಕೆ ಕೇಳ್ಕೊಂಬಿಡು ನೀನು, ಎಲ್ಲಾರ ಮುಂದೆ ಹೇಳ್ಬೇಡ ಸುಮ್ಕಿರು. ಆಹ್ ಅದನ್ನೇ ಇಟ್ಕೊಂಡ್ಬಿಟ್ಟನೆ. ಓಡ್ತೀನಿ ಕಡೆ ಸುಮ್ಮ ಕೂತ್ಕೊಳ್ಳ ನೀನು ಗಟ್ಟಿಯಾಗಿ.
ಏನಪ್ಪ ನಿಧಾನ ಕೊಡ್ಸೋವು, ನನ್ಗೆ ಯಾಕೋ ಭಯ ಆಗ್ತೈತೆ.
ಸುಮ್ಮ ಕೂತ್ಕೋಬೇಕಂದ್ರೆ ಸುಮ್ಮ ಕೂತ್ಕೋಬೇಕು, ಮಾತಾಡ್ಬೇಡ ನೀನು, ಕೂತ್ಕೊಳ್ಳ ಸುಮ್ಕೆ.
ಕಣಜು ನಿಧಾನ, ಆ, ಮತ್ತೆ ಗಾಡಿ ಮತ್ತೆ ಜೋಪಾನವಾಗಿ ಹೋಗ್ಬಾ. ಮತ್ತೆ ಆ ಕಡೆ ಈ ಕಡೆ ಎಲ್ಲ ಗಾಡಿಗಳು ಬರ್ತಿರ್ತವೆ, ಕಾರ್ಗಳೆಲ್ಲ, ಮತ್ತೆ ನೋಡ್ಕೊಂಡು ಹೋಗ್ ಬರ್ರಿ.
ಹ್ಞೂ ಸರ್ಕಣೆ ಆಯ್ತು.